ನೀನ್ ಮಾಡಿರೋ ಅನ್ಯಾಯಕ್ಕೆ ದೇವ್ರ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ನಿನ್ ದೌರ್ಜನ್ಯನ ಮಟ್ಟ ಹಾಕಕ್ಕೆ, ಈ ಊರ್ನ ಕಾಪಾಡಕ್ಕೆ ಆ ಭಗವಂತ ಒಂದಲ್ಲ ಒಂದ್ ರೂಪದಲ್ಲಿ ಬಂದ ಬರ್ತಾನೆ.
ದೊಡ್ಡರಸಿನಕೆರೆ ಅಂದ್ರೆ ಸುಮ್ನೆ ಅಲ್ಲ, ಈ ಊರಲ್ಲಿ ಹುಟ್ಟೋರ್ ರಾಜ್ಯನೇ ಆಳವ್ರೆ.
ಗಜೇಂದ್ರ,
ನಾನು
ಏನಕ್ಕೆ ಕಚ್ಚಾಡ್ತಾ ಇದ್ದೀರಾ? ಲವ್ ಮಾಡ್ಬೇಕಾಗಿರೋ ನಾನ್ ತಾನೆ. ಹಾ, ನನ್ನ ಲವ್ ಮಾಡ್ಬೇಕಂದ್ರೆ ಕೆಲವು ಕಂಡೀಷನ್ ಇದೆ.
ಅವಮ್ಮಂಗೇನ್ ಕನ್ನಡ ಬರಕಿಲ್ವಾ?
ನನ್ಗೆ ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡಕ್ಕೆ ಬರತ್ತೆ.
ಅಯ್ಯೋ ಬಡ್ಡಿ ಎಣ್ಣೆ, ಕನ್ನಡ ಚೆನ್ನಾಗೇ ಮಾತಾಡ್ತಿದ್ಯಲ್ಲ.
ಕಂಡೀಷನ್ ನಂಬರ್ ತ್ರೀ, ನನ್ಗೆ ಡೈಲಿ ಬೆಳಗ್ಗೆ ಬಾತ್ ತಿನ್ನಕ್ಕೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು.
ಇಪ್ಪತ್ತು ರೂಪಾಯ?
ಓಹೋ, ಒಳ್ಳೆ ಚೈಲ್ಡ್ಗಳು ಸವಾಸ ಆಯ್ತು.
ನೀನು ಇವತ್ತು ಮುತ್ತು ಕೊಡ್ಲೇಬೇಕು, ಇಲ್ಲ ಅಂದ್ರೆ ನಮ್ ತಾಯಣ್ಣಗೆ ಇನ್ಯಾವತ್ತೂ ಎಣ್ಣೆ ಕುಡಿಯಕ್ಕಿಲ್ಲ.
ಕೃಷ್ಣ ತಾಯಿಯಿಂದ ದೂರ ಹೋಗಿ ಎಲ್ಲೋ ಬೆಳೆದ.
ಮಗ, ಐನೂರು ರೂಪಾಯಲ್ಲಿ ಒಂದಿನ ಮಜಾ ಮಾಡ್ತೀವಿ. ಅದೇ ಐನೂರು ರೂಪಾಯಿ ಎಷ್ಟೇ ಜನಕ್ಕೆ ಐದ್ ದಿನ ಹೊಟ್ಟೆ ತುಂಬಾ ಊಟ ಹಾಕುತ್ತೆ.
ಏಯ್, ನಾವೇನ್ ಭಿಕ್ಷೆ ಕೇಳಕ್ ಬಂದಿಲ್ಲ ಕಣಯ್ಯ, ಗೆದ್ದಿರೋ ಹಕ್ನ ಕೇಳಕ್ ಬಂದಿದೀವಿ.
ಇಡೀ ಜಗತ್ತನ್ನೇ ಉದ್ಧಾರ ಮಾಡಿ ದುಷ್ಟರನ್ನ ಸಂಹಾರ ಮಾಡ್ಲಿಲ್ವೇನೋನು.
ಲಿಪ್ಸ್ಟಿಕ್ಕು ಮೇಕಪ್ಪು ಮುಟ್ಟಿರೋ ಕೈ ಇದು, ಗುದ್ಲಿ ನೇಗ್ಲು ಹೊರೆ ಹೊತ್ತಿರೋ ಕೈ ಇದು. ಹೊಡೆದ್ರೆ ಮುಖದ ಶೇಪ್ ಚೇಂಜ್ ಆಗೋಗ್ಬಿಡುತ್ತೆ.
ನೀವು ಇದುವರೆಗೂ ಯಾರನ್ನು ಪ್ರೀತಿ ಮಾಡಿಲ್ವಾ?
ಪ್ರೀತಿನ? ಇಲ್ಲಪ್ಪ, ಯಾಕೆ?
ಗಜೇಂದ್ರ, ಏ ಮಗ, ಈ ನನ್ನ ಮಕ್ಕಳನ್ನ ನೆಚ್ಕೊಂಡ್ರೆ ಕೆಲ್ಸ ಆಗಕ್ಕಿಲ್ಲ. ಕರೆಸ್ಲಾ ಕೋಟೆ ನರಸಿಂಹನ್ನ.
ಏಯ್, ಇನ್ನ ಎಷ್ಟೊತ್ರ? ಬೇಗ ಮುಗಿಸ್ರ.
ನಿನಗೆ ಮುಂದೆ ಭಗವಂತ ಒಳ್ಳೇದ್ ಮಾಡೇ ಮಾಡ್ತಾನೆ. ರಾಯರ ಸನ್ನಿಧಿಗೆ ಹೋಗಿ ರಾಘವೇಂದ್ರ ಸ್ವಾಮಿ ಸೇವೆ ಮಾಡ್ಕಬ್ಬ.
ಏನೋ ಕುರಾಯಿಸ್ಕೊಂಡ್ ಮುಂದೆ ಬರ್ತಾನೆ ಇದ್ಯಾ? ಏನ್ ನಿನಗ್ ನೀನ್ ಡಿ ಬಾಸ್ ಅನ್ಕೊಂಡಿದ್ಯಾ?
ನೋಡ್ಚಿನ, ನಾನೇನ್ ಡಿ ಬಾಸ್ ಅಲ್ಲ, ಆದ್ರೆ ಡಿ ಬಾಸ್ಗೆ ಪಕ್ಕಾ ಅಭಿಮಾನಿ ನಾನು.
ಎಂಟದ ಬಂಟ ಕಲಿಯುಗ ಕರ್ಣ, ನಮ್ಮನ ದೇವ್ರು ಅಂಬರೀಷ್ ಅಣ್ಣ.
ಆ, ಆ, ಅಮ್ಮ. ಆ.